ಬಗರ್ ಹುಕುಂ ಸಾಗುವಳಿದಾರರಿಗೆ ಸೂಕ್ತ ರಕ್ಷಣೆ ನೀಡುವಂತೆ ಒತ್ತಾಯಿಸಿ ತಹಶೀಲ್ದಾರರಿಗೆ ಮನವಿ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗಂಜಿಗಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಸವೇಶ್ವರ ನಗರ ಹಾಗೂ ಸುತಗಟ್ಟಿ ಗ್ರಾಮದ ಬಗರ್ ಹುಕುಂ ಸಾಗುವಳಿದಾರರಿಗೆ ಸೂಕ್ತ ರಕ್ಷಣೆ ನೀಡುವಂತೆ ಒತ್ತಾಯಿಸಿ ತಾಲೂಕು ತಹಶೀಲ್ದಾರ್ ಯಲ್ಲಪ್ಪ ಗೊಣ್ಣೆನವರಿಗೆ ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ಮಹಾದೇವ್ ಎನ್ ಮಾದರ್ ಅವರು ಮಾತನಾಡಿದರು. ತಾಲೂಕಿನ ಗಂಜಿಗಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವಾರು ವರ್ಷಗಳಿಂದ ಪರಿಶಿಷ್ಟ ಜಾತಿ ಪಂಗಡದ ಕೃಷಿ ಕೂಲಿ ಕಾರ್ಮಿಕರು ಸರ್ಕಾರಿ ಕುಲ್ಲಾ ಜಾಗದಲ್ಲಿ ತಲಾ 2 ಎಕರೆಯಂತೆ ಸುಮಾರು 60ರಿಂದ 70 ಬಡ ಕುಟುಂಬಗಳು ಸರ್ಕಾರಿ ಜಮೀನು ಸಾಗುವಳಿ ಮಾಡಿಕೊಂಡು ಉಪಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇದನ್ನು ಸಹಿಸಲಾರದೆ ಕೆಲವೊಂದು ಜಾತಿವಾದಿ ಪುಡಾರಿಗಳ ಗುಂಪು ಕಟ್ಕೊಂಡು ಬಂದು ಬಗರ್ ಹುಕುಂ ಸಾಗುವಳಿದಾರರ ಜಮೀನಿಗೆ ನುಗ್ಗಿ ಹಲ್ಲೆ ದೌರ್ಜನ್ಯ ಮಾಡುವ ಪ್ರಯತ್ನವನ್ನು ನಡೆಸಿದ್ದಾರೆ. ದಲಿತರ ಮೇಲೆ ದೌರ್ಜನ್ಯ ಎಸಗುವ ಪುಡಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಬಗರ್ ಹುಕುಂ ಸಾಗುವ ದಾರಿಯಲ್ಲಿ ಯಾವುದೇ ಅಹಿತಕರಣ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ಸುರೇಶ್ ಹೊಸಮನಿಯವರು ಕೂಡ ಮಾತನಾಡಿದರು. ಈಗಾಗಲೇ ಸಾಗುವಳಿ ಮಾಡ್ತಾ ಇರುವ ಭೂಮಿಯಲ್ಲಿ ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಹಾಗೂ ಸಾಮಾಜೀಕರಣ ಇಲಾಖೆಯ ವತಿಯಿಂದ ಯಾವುದೇ ರೀತಿ ಕಾಮಗಾರಿ ಕೆಲಸಗಳನ್ನು ಮುಂದುವರಿಸಬಾರದು. ಒಂದು ವೇಳೆ ಮುಂದುವರಿಸಿದರೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಧರಣಿ ನಡೆಸಲಾಗುವುದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಲಕ್ಷ್ಮಣ ಬಕಾಯಿ, ಪರಶುರಾಮ್ ಎತ್ತಿನಗುಡ್ಡ, ಬಸವರಾಜ ಹರಿಜನ್, ಮಲ್ಲಪ್ಪ ಹರಿಜನ್, ಲಕ್ಷ್ಮಣ್ ಹರಿಜನ್, ವಿಜಯಲಕ್ಷ್ಮಿ ಹರಿಜನ್, ಉಮೇಶ್ ಹರಿಜನ್ ಸೇರಿದಂತೆ ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು, ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದೂಪದ್, MAHAYUDDHA NEWS, ಧಾರವಾಡ.
ಯಾತಕ್ಕಾಗಿ ಹೋರಾಟ? ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ.
ದಲಿತರನ್ನು ಒಕ್ಕಲಿಸಿ ಕಿಡಿಗೇಡಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ದಲಿತರನ್ನು ಒಕ್ಕಲಿಸಿ ಕಿಡಿಗೇಡಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
We want justice. We want We want justice.
justice.
ಗ್ರಾಮದಲ್ಲಿ ಸುಮಾರು SC ST ಅವರು ಸುಮಾರು 100 ಜನ ಅವರು ಅಕ್ರಮ ಸಾಗುವಳಿ ಮಾಡ್ತಿದ್ದಾರೆ. ಸದರಿ ಜಮೀನು ಸರ್ಕಾರಿ ಜಮೀನಿತ್ತು. ಸುಮಾರು 20-30 ವರ್ಷ ಸಾಗುವಳಿ ಮಾಡೋದನ್ನು ಅಲ್ಲಿ ಸ್ಥಳೀಯ ಮುಖಂಡರು ಸಹಿಸಲಾರದೆ ಮಾನ್ಯ ತಹಶೀಲ್ದಾರ್ ಮತ್ತು ಇವ್ರಿಗೆ ಅರ್ಜಿ ಕೊಡೋದ್ರ ಮೂಲಕ ಅಲ್ಲಿ ಸಾಮಾಜಿಕ ಅರಣ್ಯ ಯೋಜನೆ ಮಾಡಬೇಕು, ಊರು ದನಗಳ ಮೇಯಿಸಿ ಗೋಮಾಳ ಬೇಕಂತ ಹೇಳ್ಬಿಟ್ಟು ಅರ್ಜಿ ಕೊಟ್ಟು ಅಲ್ಲಿರ್ತಕ್ಕಂಥ ದಲಿತರನ್ನು ಒಕ್ಕಲಿಸ್ತಕ್ಕಂಥ ಷಡ್ಯಂತ್ರವನ್ನು ರೂಪಿಸಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ದಲಿತರನ್ನು ಒಕ್ಕಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದ್ರೆ ಅದು ಸರ್ಕಾರ ಜಮೀನು. ಸರ್ಕಾರ ಜಮೀನು ಸಾಗುವಳಿ ಮಾಡೋಕೆ ಅಧಿಕೃತ ಈಗಾಗಲೇ ಸರ್ಕಾರ ತೀರ್ಮಾನ ತಗೊಂಡದ. ಒಂದು ಆದೇಶ ತಿದ್ದುಪಡಿ ಮಾಡಬೇಕು. ಆದೇಶ ತಿದ್ದುಪಡಿ ಮಾಡಿದ್ರೆ ಇಡೀ ಕರ್ನಾಟಕದಾದ್ಯಂತ ಅದು ಫಾರೆಸ್ಟ್ ಇರಲಿ, ಸರ್ಕಾರ ಇರಲಿ, ರೆವಿನ್ಯೂ ಇರಲಿ, ಅಂಥವ್ರು 6 ಲಕ್ಷ ಜನರಿಗೆ ಇದು ಒಂದು ಸಲ ಮಿನಿಮಮ್ 4 ಎಕರೆಯಿಂದ 6 ಎಕರೆವರೆಗೆ ಅವರಿಗೆ ಕೃಷಿ ಜಮೀನು ಪಟ್ಟ ಕೊಡಬೇಕಂತೇಳಿ ಹಿಂದಿನ ಸರ್ಕಾರ ತೀರ್ಮಾನ ಆಗಿದೆ. ಇತ್ತೀಚಿನ ಕಂದಾಯ ತೀರ್ಮಾನ ತಗೊಂಡಿದ್ದಾರೆ. ಒಂದು ಆರ್ಡರ್ ಆದೇಶ ಆದಮೇಲೆ ಅವ್ರಿಗೆಲ್ಲರಿಗೂ ಪಟ್ಟ ಕೊಡ್ತಾರೆ. ಆದ್ರೆ ಅಷ್ಟರೊಳಗೆ ಏನಾದರೂ ಗಲಾಟೆ ಎಬ್ಬಿಸಿ ಇದನ್ನು ಒಕ್ಕಲೆಬ್ಬಿಸುವಂಥ ಕುತಂತ್ರ ಮಾಡಿದವರು ಸ್ಥಳೀಯ ಮುಖಂಡರು. ಇದನ್ನು ತಾಲೂಕಾ ಆಡಳಿತ ಅದನ್ನು ಗಂಭೀರವಾಗಿ ಪರಿಗಣಿಸಿ ಯಾವುದೇ ರೀತಿ SC ST ಸಾಗುವಳಿದಾರರಿಗೆ ತೊಂದರೆ ಮಾಡದಂತೆ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಮೇಲಿದೆ. ಅದ್ರ ಕುರಿತು ಇವತ್ತು ನಾವು ಜಿಲ್ಲಾಧಿಕಾರಿ ತಹಸೀಲ್ದಾರ್ ಮೂಲಕ ಮನವಿ ಕೊಟ್ಟಿದ್ದೀವಿ. DC ಅವ್ರ ಡೈರೆಕ್ಷನ್ ಪ್ರಕಾರ ಅದು ತೊಂದರೆ ಮಾಡ್ದಂಗೆ ಪ್ರೊಟೆಕ್ಷನ್ ಮಾಡ್ತಕ್ಕಂಥ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಅದು ಮಾಡಲೇಬೇಕು. ಮಾಡದೇ ಹೋದರೆ ನಾಳೆ ಅವರು ಕೂಡ ಕಾನೂನು ಪ್ರಕಾರ ಕ್ರಮಕ್ಕೆ ಅವರು ಅಣಿ ಆಗಲೇಬೇಕಾಗ್ತದೆ. ಯಾಕಂದ್ರೆ ಸರ್ಕಾರ ತೀರ್ಮಾನ ತಗೊಂಡ್ಮೇಲೆ ಸರ್ಕಾರ ತೀರ್ಮಾನ ವಿರುದ್ಧ ತಗೊಳ್ಳಿಕ್ಕೆ ಅವ್ರಿಗೆ ಯಾರಿಗೂ ಕೂಡ ಅಧಿಕಾರ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾದ ನಿಲುವು. ಧಾರವಾಡ ದೇಶ ಹೋರಾಟ ಮೂಲಕ ಪ್ರತಿಭಟನೆ ಮಾಡ್ತಾ ಇದೆ. ಲಕ್ಷ್ಮಣ್ ಬಕ್ಕಾಯಿ, ಜಿಲ್ಲಾಧ್ಯಕ್ಷರು, ಧಾರವಾಡ.
ತಾಲೂಕಾ ಸಂಚಾಲಕರಾದ ಸುರೇಶ್ ಹೊಸಮನಿಯವರ ನೇತೃತ್ವದಲ್ಲಿ ಏನು ಕಲಘಟಗಿ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಕೊಡಾಕುಂತೀವಿ. ಬಡವರು ಸುಮಾರು ವರ್ಷಗಳಿಂದ ಸಾಗುವಳಿ ಮಾಡ್ಕೊಂತ ಅದೇ ಜಮೀನದಲ್ಲಿ ಉಳುಮೆ ಮಾಡ್ಕೊಂತ ಬಂದಾರ. ಅದನ್ನು ಬಿಟ್ಟು ಬೇರೆ ಬದುಕಲು ಅವ್ರು ಬೇರೆ ಯಾವುದೇ ಮೂಲಗಳಿಂದ ಆದಾಯ ಇರುವುದಿಲ್ಲ. ತಾಲೂಕು ಆಡಳಿತ ಬಗರ್ ಹುಕುಂ ಸಾಗುವಳಿದಾರ ಜಮೀನನ್ನು ಬೇರೆ ಯಾವುದೇ ಒಂದು ಸಂಘ ಸಂಸ್ಥೆ ಆಗಲಿ, ಬೇರೆ ಅರಣ್ಯ ಸಾಮಾಜಿಕ ಅರಣ್ಯ ಇಲಾಖೆ ಆಗಲಿ, ಇತರೆ ಯಾವುದೇ ಕ್ವಾರಿ ಲೀಸಿನವ್ರಿಗೆ ಆಗಲಿ ವರ್ಗಾಯಿಸಬಾರ್ದು. ಅವ್ರನ್ನ ಸಾಗುವಳಿಯಿಂದ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರ್ದಂತೆ ಇವತ್ತ ತಾಲೂಕಾ ಸಮಿತಿ ಒಂದು ತಹಸೀಲ್ದಾರ್ಗೆ ಏನೋ ಮನವಿ ಕೊಡಾಕುಂತೀವಿ. ಒಂದೇಳೆ ಅವ್ರನ್ನ ಏನಾದರೂ ಅಲ್ಲಿ ಒಕ್ಕಲೆಬ್ಬಿಸುವ ಚಜುವಿಜಿ ಮುಂದುವರೆದಿದ್ದ ಕರೆ ಆದ್ರೆ ಜಿಲ್ಲಾದ ಅಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಮ್ಮಿಕೊಂತದೆ ಅಂತ ಇವತ್ತಿನ ದಿವಸ ಕಲಘಟಗಿ ತಾಲೂಕಾ ಸಮಿತಿಯಿಂದ ಒಂದು ಎಚ್ಚರಿಕೆಯನ್ನು ನೀಡ್ತಾ, ಅಲ್ಲಿ ಸಾಗುವಳಿ ಮಾಡಿದವರಿಗೆ ಸಂಪೂರ್ಣ ರಕ್ಷಣೆ ಕೊಡಬೇಕು. ಯಾವುದೇ ರೀತಿ ಅಹಿತಕರ ಘಟನೆ ನಡೆದಂತೆ ಇಲ್ಲಿ ಕಲಘಟಗಿ ತಾಲೂಕಾ ಪೊಲೀಸ್ ಇಲಾಖೆ ಆಗಲಿ, ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತು ತಾಲೂಕಾ ದಂಡಾಧಿಕಾರಿಗಳು ಸಂಪೂರ್ಣ ರಕ್ಷಣೆ ನೀಡಬೇಕಂತಂದು ಅವರಲ್ಲಿ ಮನವಿಯನ್ನು ಮಾಡ್ಕೊತ ಇದ್ದೇವೆ. ಮಹಾದೇವ್ ಮಾದರು, ಜಿಲ್ಲಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಧಾರವಾಡ. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಬಸವೇಶ್ವರ ನಗರ, ಗುತ್ತಗಟ್ಟಿ ಮತ್ತು ಗಂಜಿಗಟ್ಟಿ ಈ ಊರುಗಳಲ್ಲಿ ಸುಮಾರು ನೂರಾರು ಬಡಪಾಯಿ ಕುಟುಂಬಗಳು ಆ ಜಮೀನು ಹಲವಾರು ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಅವರ ಕುಟುಂಬಗಳನ್ನು ಬದುಕ್ತಾ ಇದ್ದಾರೆ. ಅವ್ರನ್ನು ಸಹಿಸದಂಥ ಕೆಲವೊಂದು ಪುಡಾರಿಗಳು ಒಕ್ಕಲೆಬ್ಬಿಸುವಂಥ ಸಜ್ಜು ರೂಪಿಸ್ಯಾರ. ದಯವಿಟ್ಟು ಅದಕ್ಕೆ ತಾಲೂಕು ಆಡಳಿತ ಅವಕಾಶ ಕೊಡಬಾರ್ದು, ಅವ್ರನ್ನ ರಕ್ಷಣೆ ಕೊಡಬೇಕಂತಂದು ವಿನಂತಿಸ್ತಾ ಇದ್ದೀವಿ.